ತಲಪಾಡಿ ಟೋಲ್ ಗೇಟ್ನಲ್ಲಿ ಸಿಬ್ಬಂದಿ ಹಾಗೂ ಪ್ರಯಾಣಿಕರ ಮಧ್ಯೆ ಮತ್ತೆ ಹೊಡೆದಾಟ ನಡೆದು ಮೂವರನ್ನು ಗಾಯಗಳೊಂದಿಗೆ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಟೋಲ್ ಸಿಬ್ಬಂದಿಗಳ ವಿರುದ್ಧ ಆಕ್ರೋಶಭರಿತರಾಗಿ ಸೇರಿದ ಜನರನ್ನು ಚದುರಿಸಲು ಉಳ್ಳಾಲ ಪೊಲೀಸರು ಲಘು ಲಾಠಿ ಪ್ರಹಾರ ನಡೆಸಿದ ಘಟನೆ ಭಾನುವಾರ ರಾತ್ರಿ 9 ಗಂಟೆಯ ಸುಮಾರಿಗೆ ನಡೆದಿದೆ. ಘಟನೆಯ ಸಿಸಿ ಕ್ಯಾಮೆರಾ ದೃಶ್ಯಗಳು ನಮ್ಮ ಮೀಡಿಯಾಕ್ಕೆ ಲಭಿಸಿದೆ. ಮಂಗಳೂರು ಭಾಗದಿಂದ ಮಂಜೇಶ್ವರ ಕಡೆ ಬರುತ್ತಿದ್ದ ಕಾರೊಂದು ತಲಪಾಡಿ ಟೋಲ್ಗೇಟ್ನಲ್ಲಿ ಟೋಲ್ಗೇಟ್ಗೆ ಬಡಿದು ಪರಾರಿಯಾಗುವುದನ್ನು ನೋಡಿ ಅಲ್ಲಿ ಇದ್ದ ಸಿಬ್ಬಂದಿ ಕಾರಿಗೆ ಹೊಡೆದು ನಿಲ್ಲಲು ಸೂಚಿಸಿದ್ದಾರೆನ್ನಲಾಗಿದೆ. ಕಾರಿನಲ್ಲಿದ್ದ ಉಳ್ಳಾಲ ನಿವಾಸಿಗಳಾದ ಮೂರು ಮಂದಿ ಸಿಬ್ಬಂದಿಯನ್ನು ಪ್ರಶ್ನಿಸಿ ಹಲ್ಲೆಗೈದಿರುವುದಾಗಿ ದೂರಲಾಗಿದೆ. ಈ ಸಂದರ್ಭ ಅಲ್ಲಿದ್ದ ಉಳಿದ ಸಿಬ್ಬಂದಿಗಳು ಆಗಮಿಸಿ ಕಾರಿನಲ್ಲಿ ಆಗಮಿಸಿದವರಿಗೆ ಹಲ್ಲೆಗೈದಿದ್ದಾರೆ ಎನ್ನಲಾಗಿದ್ದು, ಕಾರಿನ ಗಾಜು ಕೂಡ ಪುಡಿಯಾಗಿದೆ. ವಿಷಯ ತಿಳಿದು ಸೇರಿದ ಸಾರ್ವಜನಿಕರು ಮತ್ತು ಸಿಬ್ಬಂದಿಗಳ ಮಧ್ಯೆ ತರ್ಕ ನಡೆದಿದೆ. ಈ ಮಧ್ಯೆ ಅಲ್ಲಿದ್ದ ಸಿಬ್ಬಂದಿಗೂ ಹಲ್ಲೆಗೈಯಲಾಗಿದೆ. ಹಲ್ಲೆಯಿಂದ ಗಾಯಗೊಂಡ ಪ್ರಯಾಣಿಕ ಉಳ್ಳಾಲ ನಿವಾಸಿ ಸುಲ್ತಾನ್ ಹಾಗೂ ಟೋಲ್ ಸಿಬ್ಬಂದಿಗಳಾದ ಕರ್ನಾಟಕ ಹೆಬ್ರಿ ನಿವಾಸಿ ಮನು ಹಾಗೂ ಉತ್ತರ ಪ್ರದೇಶ ನಿವಾಸಿ ಸುದಾಮ್ ಎಂಬಿವರು ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ. ಬಳಿಕ ಆಗಮಿಸಿದ ಉಳ್ಳಾಲ ಪೊಲೀಸರು ಸೇರಿದವರನ್ನು ಚದುರಿಸಲು ಲಘು ಲಾಠಿ ಪ್ರಹಾರ ನಡೆಸಿದ್ದಾರೆ.
ಮೂವ್ ಆಯ್ತು, ಸ್ವಲ್ಪ ಮೂವ್ ಆಯ್ತು ಅಷ್ಟೇ. ಅದು ಸ್ವಲ್ಪ ಅದಕ್ಕೆ ಪೈಪ್ ತಾಗಿದಷ್ಟೇ. ಅದಕ್ಕೆ ಗ್ಲಾಸಿಗೆ ಗಾಡಿಗಳು ಹೊಡೆದೆ, ಗ್ಲಾಸ್ ಹೊಡಲಿಲ್ಲ. ಮತ್ತೆ ಮತ್ತೆ ರೋಡ್ ಬಂದು ತೆಗ್ದ ಮುಖಕ್ಕೆ ಇಲ್ಲ ಹೊಡೆದ, ಮತ್ತೆ ನಾವು ಹೊಡೆದೆ. ನಮ್ಗೆ ಜೀವ ಹೋಗಿ ನಮ್ಗೆ ಹೆದರಿಕಿಲ್ವಾ? ನಾವು ಹೊಡೆದಾಯ್ತು ಅದಕ್ಕೆ.
ಇವತ್ತು ನಡೆದ ಘಟನೆ ನಾವು ಅದನ್ನ ತಡೆಯುವ ಶ್ರಮೆ ಕೂಡ ಮಾಡಿದ್ದೀವಿ, ಆದರೆ ಆಗಲಿಲ್ಲ. ಯಾರೆಲ್ಲ ಸಿಬ್ಬಂದಿಗಳು ತಪ್ಪು ಮಾಡಿದ್ದಾರೆ ಅವರಿಗೆ ಕಠಿಣ ಶಿಕ್ಷೆ ಆಗಲೇಬೇಕು. ಆಗದಿದ್ರೆ ನಾಳೆ ಖಂಡಿತವಾಗಿಯೂ ನಾವು ಇಲ್ಲಿ ಒಂದು ಗಾಡಿಯನ್ನು ಮುಂದೆ ಹೋಗ್ಲಿಕ್ಕೆ ಬಿಡುವುದಿಲ್ಲ. ಖಂಡಿತವಾಗಿಯೂ ಈ ಗೂಂಡಾಗಿರಿ ನಿಲ್ಬೇಕು. ನಿಲ್ಲದಿದ್ರೆ ನಿಲ್ಲಿಸ್ತೇವೆ ನಾವು. ನಾವು ಆ ಅಧಿಕಾರಿಗಳನ್ನು ಕೂಡ ಒತ್ತಾಯ ಮಾಡ್ತಿದ್ದೀವಿ, ಯಾಕೆ ಈ ತರ ಆಯ್ತು ಅಂತ, ಯಾಕೆ ಈ ತರ ಆಯ್ತು ಅಂತ. ಈಗ ಇದು ನಿರಂತರವಾಗಿ ನಡೀತಾ ಇರುವಂತದ್ದು, ಇದು ಇವತ್ತು ನಿನ್ನೆದಲ್ಲ. ಅಮಾಯಕರಿಗೆ ಎಷ್ಟು ಜನ ಹೊಡೆದ್ರು ಇವರು? ಯಾಕೆ ಕಾನೂನು ಕಣ್ಣು ಮುಚ್ಕೊಂಡು ಕೂತಿದೆ? ನಮಗೂ ಗೊತ್ತಿದೆ ಏನ್ ಮಾಡ್ಬೇಕಂತ. ನಾವು ಕಾನೂನಿಗೆ ಮರ್ಯಾದೆ ಕೊಟ್ಟು ಇಷ್ಟು ವರ್ಷ ಇಷ್ಟು ದಿವಸ ನಿಂತಿದ್ದೀವಿ. ಇನ್ನು ಮುಂಚೆ ಇದಕ್ಕೆ ನಡೆಯುವುದಿಲ್ಲ. ಯಾರು ತಪ್ಪಿತಸ್ಥರು ಅವರ ವಿರುದ್ಧ ಕಠಿಣ ಕ್ರಮ ಆಗದಿದ್ರೆ ನಾಳೆ ಖಂಡಿತವಾಗಿ ಒಂದೇ ಒಂದು ವಾಹನ ಈ ಟೋಲ್ ಗೇಟ್ ದಾಟಿ ಹೋಗ್ಲಿಕ್ಕೆ ನಾವು ಬಿಡುವುದಿಲ್ಲ.